ಇರೋದಕ್ಕೆ ಮನಸ್ಸೇ ಇಲ್ಲ, ಯಾಕಂದ್ರೆ ಅವರವರ ಅಂಗಡಿಗಳಲ್ಲಿ ಅವರವರು ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ನಾವು ಮುಕ್ತಾಯ ಮಾಡೋಣ. ಎಲ್ಲರಿಗೂ ಕೂಡ ಹೃತ್ಪೂರ್ವಕ.
ಬದಲಾವಣೆಗಳನ್ನು ಕೂಡ ಕಾಣ್ತೇವೆ. ಈಗಾಗಲೇ ಹೇಳಿದಾಗೆ ಎಲ್ಲ ರೈತ ಮಿತ್ರರು ಈ ದಿನದಂದು ತಮ್ಮ ಸಂತೋಷವನ್ನು ವ್ಯಕ್ತಪಡಿಸ್ತಕ್ಕಂಥ, ತಮ್ಮ ಬೆಳೆಗಳನ್ನ ರಾಶಿಯಾಗಿ ಮಾಡಿಕೊಂಡು ಈ ಹಬ್ಬವನ್ನು ಮಾಡ್ತಕ್ಕಂಥ ಒಂದು ಪ್ರತೀಕದ ಒಂದು ಹಬ್ಬ ಇದು. ಅದರ ಜೊತೆಯಲ್ಲಿ ಕಬ್ಬು, ಕಡಲೆಕಾಯಿ ಮತ್ತು ಕುಂಬಳಕಾಯಿ ಇದೆಲ್ಲವನ್ನು ಕೂಡ ನಾವು ಹೆಚ್ಚೆಚ್ಚಿಗೆ ಬೆಳೆದು ಅದನ್ನ ಬಳಸ್ತಕ್ಕಂಥ ಒಂದು ಪ್ರತೀಕದ ಹಬ್ಬವಾಗಿದೆ. ಈ ಹಬ್ಬವನ್ನ ಆ, ನಾವೆಲ್ಲರೂ ಕೂಡ ಹೊಸ ವರ್ಷದ ಪ್ರಾರಂಭದ ಹಬ್ಬ ಅಂತ ನಾವು ಭಾವಿಸ್ಕೊಳ್ತೇವೆ. ಇದಾದ ನಂತರ ಹಲವಾರು ಹಬ್ಬಗಳು ಸಾಲುಗಟ್ಟಿ ಬರ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಇಂತಹ ಒಂದು ಉತ್ತಮ ಒಂದು ಸಂಭ್ರಮವನ್ನ ಈ ನಂತರ ಪ್ರತಿ ವರ್ಷ ನಮ್ಮ ಕನ್ನಡ ಸಂಘದ ವತಿಯಿಂದ ನೂರಕ್ಕೆ ನೂರ ಇಪ್ಪತ್ತೈದು ಮತ್ತೆ ನೂರಕ್ಕೆ ನೂರು ಕನ್ನಡದಲ್ಲಿ ಅಂಕ ಗಳಿಸಿದ ವಿದ್ಯಾರ್ಥಿಗಳು ಈ ಸಲ ಅವ್ರಿಗೋಸ್ಕರ ಪ್ರತ್ಯೇಕವಾಗಿ ನೂರಕ್ಕೆ ನೂರು ತೆಗೆದುಕೊಂಡಂತಹ ಸುಮಾರು ಹದಿನೆಂಟು ಮಕ್ಕಳಿಗೆ ನಾವಲ್ಲಿ ಸನ್ಮಾನ ಮಾಡಿದ್ವಿ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ನೀವು ಆ ಒಂದು ಗುರಿಯನ್ನ ತಲುಪ್ತೀರ ಅಂತ ಆಶಿಸ್ತಾ, ಈ ಒಂದು ಶಾಲೆಗೆ ಏನಾದರೂ ಕೊಡಬೇಕು ಅಂತ ಮನಸ್ಸಲ್ಲಿ ಬಂತು.
Bangarpet ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಸಲ್ಲಿಸ್ತಾ, ಆ, ಬಂಧುಗಳೇ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆದರ್ಶ ವಿದ್ಯಾಲಯದಲ್ಲಿ, ಸರ್ಕಾರಿ ಆದರ್ಶ ವಿದ್ಯಾಲಯದಲ್ಲಿ ಮಕ್ಕಳ ಸಂತೆ ಮತ್ತು ಸಂಕ್ರಾಂತಿ ಸಂಭ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಈ ಮಕ್ಕಳ ಸಂತೆಯ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ ಮಕ್ಕಳಲ್ಲಿ ವ್ಯಾವಹಾರಿಕ ಜ್ಞಾನವನ್ನ ಮೂಡಿಸ್ಬೇಕು ಅನ್ನೋದು, ಲಾಭ ಮತ್ತು ನಷ್ಟ ಮತ್ತೆ ಆ ಎಂತ ಸಂದರ್ಭದಲ್ಲಾದ್ರೂ ಕೂಡ ಹೇಗಾದ್ರೂ ಮಾಡಿ ಜೀವನವನ್ನ ಮಾಡಬಲ್ಲೆ ಅನ್ನೋ ಒಂದು ಆತ್ಮವಿಶ್ವಾಸವನ್ನ ತುಂಬುವುದೇ ಈ ಸಂತೆಯ ಮುಖ್ಯ ಉದ್ದೇಶ ಆಗಿರುತ್ತೆ. ನೀವೆಲ್ಲ ನೋಡೋ ಹಾಗೆ ಎಲ್ಲ ಮಕ್ಕಳು ಯಾರ್ದು ಸಹಾಯವಿಲ್ಲದೆ ಅವರೇ ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ. ಆ ಯಾವ ಸಂತೆಗೂ ಕಮ್ಮಿ ಇಲ್ಲ ಅನ್ನೋ ಹಾಗೆ ಅವರೇ ಕೂಗಿ ಕೂಗಿ ಆ ತಾಜಾ ತಾಜಾ ತರಕಾರಿ ಅಂತ ಹೇಳಿ ಕೂಗಿ ಕೂಗಿ ವ್ಯಾಪಾರವನ್ನ ಮಾಡ್ತಾ ಇರೋದು ನಿಮ್ಮ ನೀವು ನೋಡ್ಬೋದಾಗಿದೆ. ಸೊ ಮಕ್ಕಳಲ್ಲಿ ಆತ್ಮಸ್ಥೈರ್ಯವನ್ನ ಮೂಡಿಸಿ ವ್ಯವಹಾರ ಜ್ಞಾನವನ್ನ ಮೂಡಿಸುವುದು, ಹಾಗೇನೆ ಭಾರತೀಯ ಹಬ್ಬಗಳ ವೈಶಿಷ್ಟ್ಯತೆಯನ್ನ, ಮಹತ್ವವನ್ನ ಆ, ಮುಂದಿನ ಪೀಳಿಗೆಗೆ ಮತ್ತು ಇಂದಿನ ಪೀಳಿಗೆಗೆ ತಿಳಿಸಿಕೊಡುವಂತದ್ದೇ ಆ, ನಮ್ಮ ಶಾಲೆಯ ಈ ಕಾರ್ಯಕ್ರಮದ ಉದ್ದೇಶ ಆಗಿರುತ್ತೆ. ಧನ್ಯವಾದಗಳು.